ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಜೋರಾಗಿ ಹೇಳಿ.
ಗಾಯತ್ರೀ ಸುಧೀಂದ್ರ.
ಗಾಯತ್ರೀ ಸುಧೀಂದ್ರ, ನಿಮಗೆ 27ನೇ ಸಂಧಿಮ ಹರಿಕಥಾಮೃತ ಸಾರದಲ್ಲಿ ಅನುಕ್ರಮಣಿಕ ತಾರತಮ್ಯ ಸಂಧಿ, ಅದರಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ರೆಡಿ ಇದ್ದೀರಾ?
ಹ್ಞೂ.
ಮೊದಲನೇ ಪ್ರಶ್ನೆ ತಮಗೆ, ಅನುಕ್ರಮಣಿಕ ತಾರತಮ್ಯವನ್ನು ಯಾರಿಂದ ಯಾರವರೆಗೆ ಹೇಳುತ್ತಿದ್ದಾರೆ? ಅನುಕ್ರಮಣಿಕ ತಾರತಮ್ಯವನ್ನು ಯಾರಿಂದ ಯಾರವರೆಗೆ ಹೇಳುತ್ತಿದ್ದಾರೆ?
ಮನುಷ್ಯೋತ್ತಮನಾದ
ಹ್ಞೂ
ಮನುಷ್ಯರಿಂದ ಸಂಕರ್ಷಣ ದೇವರವರೆಗೂ
ಹ್ಞೂ ಹ್ಞೂ ಇನ್ನೊಂದ್ಸಲ ಹೇಳ್ತೀರಾ?
ಇರುತ್ತಾರೆ.
ನಾನು ಹೇಳ?
ಮನುಷ್ಯೋತ್ತಮನಿಂದ ಸಂಕರ್ಷಣ ದೇವರವರೆಗೂ ಹೇಳುತ್ತಾರೆ.
ಹ್ಞೂ ಉತ್ತರ ಸರಿಯಾಗಿದೆ. ಮನುಷ್ಯೋತ್ತಮರಿಂದ ಹಿಡಿದು ಸಂಕರ್ಷಣ ದೇವರವರೆಗೆ ಸರಿಯಾದ ಉತ್ತರ.
ಮನುಷ್ಯೋತ್ತಮರಿಂದ.
ಸ್ವಲ್ಪ ಏನು ಗೊತ್ತಾ, ಹರಿಕಥಾಮೃತಸಾರದಲ್ಲಿ ಇದಕ್ಕೆ ನಾಲ್ಗಿಗೆ ಸ್ವಲ್ಪ ಎಕ್ಸರ್ಸೈಸ್ ಅಲ್ವಾ? ಎರಡನೇ ಪ್ರಶ್ನೆಗೆ ಬರೋಣ. ತ್ರಿಚತುಷ್ಪಾದನೆಂದರೆ ಏನರ್ಥ? ಹಂಗಂದರೆ ಏನರ್ಥ? ತ್ರಿಚತುಷ್ಪಾದನೆಂದರೆ ಏನರ್ಥ?
ಬ್ರಹ್ಮಾಂಡದೊಳಗೆ ಒಂದು ರೂಪದಿಂದಲೂ ಶ್ವೇತ ದ್ವೀಪಗಳಿಂದಲೇ ಮೂರು ರೂಪಗಳಿಂದಲೂ ಇರುವ ಪರಮಾತ್ಮನು ಎಂದರ್ಥ.
ಹಾಂ, ಇನ್ನೊಂದ್ಸಲ ಹೇಳ್ತೀರಾ?
ಹಾಂ.
ಹೇಳಿ.
ಬ್ರಹ್ಮಾಂಡದೊಳಗೆ ಒಂದು ರೂಪದಿಂದಲೂ ಶ್ವೇತ ದ್ವೀಪಗಳಲ್ಲಿ ಮೂರು ರೂಪಗಳಿಂದಲೂ ಇರುವ ಪರಮಾತ್ಮನು.
ಸರಿಯಾದ ಉತ್ತರ. ಬ್ರಹ್ಮಾಂಡದೊಳಗೆ ಒಂದು ರೂಪದಿಂದಲೂ ಶ್ವೇತ ದ್ವೀಪಾದಿಗಳಲ್ಲಿ ಮೂರು ರೂಪದಿಂದಲೂ ಇರುವ
ಪರಮಾತ್ಮ.
ಪರಮಾತ್ಮನ ರೂಪ ಸರಿಯಾಗಿದೆ.
ಶ್ವೇತದೀಪಾದಿಗಳು ಮೂರು ಯಾವುದು ಹೇಳ್ರಿ?
ಹೇಳ್ತೀರಾ? ಅನಂತಾಸನ, ಶ್ವೇತದ್ವೀಪ, ವೈಕುಂಠ.
ಶ್ವೇತ.
ವೈಕುಂಠ, ಹೌದಾ? ಓಕೆ. ಪಾವನತ್ವದಿ ನೋಡೆ ಅಮರ ಗಂಗಾ ಜನಕ, ದೇವತ್ವದಲ್ಲಿ ನೋಡೆ ದಿವಿಜರೊಡೆಯ. ಪಾವನತ್ವದಿ ನೋಡೆ ಅಮರ ಗಂಗಾ ಜನಕ, ದೇವತ್ವದಲ್ಲಿ ನೋಡೆ ದಿವಿಜರೊಡೆಯ. ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ, ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ, ಆವಧೈರ್ಯದಿ ನೋಡೆ ಅಸುರಾಂತಕ, ಈ ಪರಿಯ ಸೊಬಗಾವ ದೇವರೊಳು ನಾ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ.
ಅಂದರೆ ಚತುಷ್ಪಾದ, ಇವು ಒಂದು ಪಾದದ ಕಿರುಬೆರಳು ತಗಲಿ ಬ್ರಹ್ಮಾಂಡದ ಕಟಾಹ ಒಡೆದು ಯಾರು ಬಂದರು? ಗಂಗೆ ಬಂದರಲ್ಲ ಅಲ್ಲ, ಅದಕ್ಕೆ ಅವನು ಪರಮ ಪಾವನ. ಅವಂದೇ ಅಲ್ಲಿಂದ ಬಂದಂಥ ನೀರನ್ನು ಕಮಂಡಲದಲ್ಲಿ ಹಿಡಿದು ಯಾರು ಬ್ರಹ್ಮದೇವರು ಪಾದಪೂಜೆ ಮಾಡಿದ್ರು ಪರಮಾತ್ಮನಿಗೆ ಅಲ್ವಾ? ಅಂಥ ಒಂದು ಪಾವನವಾದ ಪಾದ. ಎಂಥ ಪಾದ ಅಂತ ಹೇಳಿದಾಗ ಪಾವನ ಪಾದ ಅಂತ ಹೇಳ್ತಾರೆ ಪರಮಾತ್ಮಂದು. ಈಗ ಮೂರನೇ ಪ್ರಶ್ನೆ ಹೋಗೋಣ. ಗೋಮತಿ ಎಂಬುದು ಏನೆಂದು ಪ್ರಸಿದ್ಧವಾಗಿದೆ? ಗೋಮತಿ.
ಗೋಮತಿ ಎಂಬುದು ನದಿ ಎಂದು ಪ್ರಸಿದ್ಧವಾಗಿದೆ.
ನದಿ.
ನದಿ.
ಹೌದಾ? ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆಗೆ ಬರೋಣ ತಮಗೆ. ತಾವು ಏನು ಮಾಡ್ಕೊಂಡಿದ್ದೀರಾ? ಏನು ಹವ್ಯಾಸ ತಮ್ಮದು?
ನಾನು ಗೃಹಿಣಿ.
ಹಾಂ.
ಹವ್ಯಾಸಗಳು ಕ್ರೋಶ.
ಕ್ರೋಶ ಹಾಕ್ತೀರಿ. ಓಕೆ ಓಕೆ. ಏನು ಎದರ?
ಸಂಗೀತ, ಭಜನೆ.
ಹಾಂ, ಸಂಗೀತ ನೀವು ಕಲ್ತೀರಾ?
ಹಾಂ, ಹೌದು, ಕ್ಲಾಸಿಕ್ ಕರ್ನಾಟಿಕ್.
ಕ್ಲಾಸಿಕಲ್, ಕರ್ನಾಟಕ ಸಂಗೀತ. ಓಕೆ ಓಕೆ, ಕ್ಲಾಸಿಕಲಲ್ಲಿ. ಸೊ ಹಾಡಿಂದು ನಾವು ಇದು ಇಟ್ಕೋಬೋದು ಹಾಗಾದ್ರೆ.
ಎಲ್ಲ
ಇಟ್ಕೊಂಡ್ರೆ ನೀವು ಭಾಗವಹಿಸ್ತೀರಿ. ಓಕೆ, ಕೊನೆ ಪ್ರಶ್ನೆಗೆ ಬರಲ್ಲ ನಾನು. ಮನೋವಾಚಾಮಗೋಚರ. ಮನೋವಾಚಾಮಗೋಚರ ಎಂದರೆ ಏನರ್ಥ? ಮನೋವಾಚಾಮಗೋಚರ ಎಂದರೆ ಏನರ್ಥ?
ಮನೋವಾಕ್ಕುಗಳಿಗೆ ಗೋಚರನಾಗದೇ ಇರುವವನಾದ ದೇವರು ಪರಮಾತ್ಮನು.
ಪರಮಾತ್ಮ. ಇನ್ನೊಂದ್ಸಲ ಹೇಳ್ಬಿಡಿ.
ಮನೋವಾಕ್ಕುಗಳಿಗೆ ಗೋಚರನಾಗದೇ ಇರುವ ಪರಮಾತ್ಮನು.
ಸರಿಯಾದ ಉತ್ತರ. ಯಾವುದಕ್ಕೂ ನಿಲ್ಕೋದಿಲ್ಲ ಅವನು ಅಂತ ಹೇಳ್ತಾರಲ್ವ, ಹಾಗೆ ಯಾವುದಕ್ಕೂ ಅವನು ನಿಲುಕದೇ ಇರೋದರಿಂದ ಅವನಿಗೆ ಏನಂತಾರೆ? ಅವನು ಪರಮಾತ್ಮ ಅಂತ ಇಲ್ಲಿ ಹೇಳಿದರು. ತಾವು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ನಮ್ಮ ವಿದ್ಯಾಲಯದಿಂದ ಧನ್ಯವಾದ.